ಹ್ಞೂ
ಪಕ್ಕ ಬೇಡವಾ?
ಎಸ್, ಬೇಡ. ಟೊಮೆಟೊ ಎಷ್ಟು ಕೆ ಜಿ?
ಮನೆ ನೂರು ರೂಪಾಯಿ ಒಂದೂವರೆ ಕೆ ಜಿ.
ಈರುಳ್ಳಿ
ಈರುಳ್ಳಿ ಐವತ್ತು ರೂಪಾಯಿ ಎರಡು ಕೆ ಜಿ.
ಎರಡು ಕೆ ಜಿನ ಅದು?
ಹ್ಞೂ, ಬೆಳ್ಳುಳ್ಳಿ ಐವತ್ತು ರೂಪಾಯಿ ಕಾಲು ಕೆ ಜಿ, ಇನ್ನೂರು ರೂಪಾಯಿ ಕೆ ಜಿ.
ಬೆಳ್ಳುಳ್ಳಿ? ಆ್ಯಪಲ್ಲು?
ಇನ್ನೂರೈವತ್ತು.
ಇಸ್ರೋಲೆ ಹೋಟಲ್ಲ?
ಹ್ಞೂ, ಇಷ್ಟ ಹೋಟೆಲ್ ನಮ್ಮ ಪಲಾವ್ ಇಷ್ಟು ಕೊಡೋಕ್ಕೆ ಈ ಥರ. ನೀನು ಏನಕ್ಕೆ ಬೆಳಗ್ಗೆಲ್ಲ ದೆವ್ವದ ಥರ ಓಡಾಡ್ತಾ ಇರ್ತೀಯ? ಮಕ್ಕ ಮತ್ ಮೇಲೆ ಹೊಡಿಬೇಕಾ ನಿನ್ಗೆ?
ನಿದ್ದೆ.
ಹಾ, ಅಳದಂಗೆ ಮಾಡ್ದಂಗೆ ನೆಟ್ಟಿಗಿರಕ್ಕಲ್ಲ ಏನೋ.
ಕ್ರೀಮ್ ಬನ್ ಯಾರಿಗೆ? ಕ್ರೀಮ್ ಬನ್ನು ತುನು ತಿಂದಿಲ್ಲ ಅಂದರೆ ನಾನು ತಿನ್ನೋದು, ನನಗೆ ಅಂತ ತರಲ್ಲ.
ಮನೆ ತಿನ್ನೋ ವಯಸ್ಸಲ್ಲ ಕಡೆ ಇದಲ್ಲ, ತಿನ್ನೋ ವಯಸ್ಸೆಲ್ಲ ಹೊಂಟೋಯ್ತು.
ನನಗೆ ಸ್ವೀಟ್ ಜಾಸ್ತಿ ತಿನ್ನಬೇಕು ಅನಿಸ್ತಾ ಇದೆ, ಯಾಕಂತ.
ಹ್ಮ್ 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 ಹೇಳು ಹೇಳು.
ಮೆಗ್ನೀಷಿಯಂ ಡೆಫಿಷಿಯನ್ಸಿ ಇದೆ ನಿಮಗೆ, ಆ ಥರ ಎಲ್ಲ ಆಗಬಾರ್ದು.
ಲಕ್ಷ್ಮೀ ಜನಾರ್ದನ ಅಯ್ಯಂಗಾರ್ ಬೇಕ್ರಿ.
ಹೆಂಗೆ ಚಿನ್ನಿ, ಸಿಟಿಯಲ್ಲಿದ್ರೆ ಕಾಡಲ್ಲಿ ಇರ್ಬೇಕು ಅದಕ್ಕೆ.
ಓ, ಕಾಡಲ್ಲಿ ಉಪವಾಸ ಉಪವಾಸ ಇಟ್ಕೊಂಡು. ಓ, chocolate cake, let's go.
ಓ ಓ ಮನೆ ಇದು ಯಾಕೆ ತಂದೆ ಮನೆ?
ಮನೆ ಫ್ರೆಶ್ ಆಗಿರೋ ಕೇಕು, ಫ್ರೆಶ್ ಆಗಿರೋ ಕೇಕು ಸಖತ್.
ನಂಗೆ ಇದು ಇಷ್ಟ ಇಲ್ಲ ಕಣ್ಮನೆ. ಐಸ್ ಕೇಕ್ ಇಷ್ಟ ಆಗಲ್ಲ ನನಗೆ.
ಓ, ತಂದಿರೋ ತಿನ್ನಲೆ.
ರಿಯಲಿ ತುಂಬ ಸ್ವೀಟ್ ಇರುತ್ತೆ, ಚೆನ್ನಾಗಿರಲ್ಲ ಐಸ್ ಕೇಕು.
ಅದು ಸ್ವೀಟ್ ಇರಲ್ಲ, ಸ್ವೀಟ್ ಇರಲ್ಲ, ತಿನ್ನು.
ನಾನು ಚಾಕ್ಲೇಟ್ ಬೇಕಪ್ಪ, ಪರ್ಫೆಕ್ಟ್.
ತಿನ್ನಕ ಇಲ್ಲಾಂದ್ರೆ ಬಿಡು, ಮಗು ತಿನ್ನುತ್ತೆ. ಕ್ರೀಮ್ ಬಂದು
ನನಗಂತೂ ನಾನು ಚಾಕ್ಲೇಟ್ ಬೇಕು, ಬೇರೆ ಯಾವುದು ನನಗೆ ಬೇಡ.
ಕ್ರೀಮ್ ಬಂದು ತಿನ್ಕೊ ಹೋಗಿ. ಇನ್ನೇನು ಮಾಡಕ್ಕಾಗತ್ತೆ? ಏನೋ ಒಂದು ತಂದು ಕೊಡ್ತೀವಲ್ಲ, ಸುಮ್ಮನೆ ತಿನ್ನೋಣ ಅಂತಿಲ್ಲ ನೀನು. ಇನ್ನೊಂಥರ ಈ ಎಳೆ ಮಕ್ಕಳು ಆಡ್ತಾರಲ್ಲ, ಅದು ಬೇಡ ಇದು ಬೇಡ, ಇದೇನಿಗೆ ತಂದೆ ಅದೇನಿಗೆ ತಂದೆ ಅಂತಂದು.
ಸರಿ, ಇದು ಬಿಚ್ಚು ಇಲ್ಲಿ. ಸರಿ ಬಿಡು, ಬಂತು.
ನಂಗೆ ಗಿವ್ ಮಿ my cake, ನೆಟ್ಟಿಗೆ ಕೊಡಿ.
ನೀನೇ ತಕ್ಕೋ.
ಹಾ, ನಂಗೆ ತೆಕ್ಕೊಳಕ್ ಬರಲ್ಲ ಅಂತಾನೆ ನಿಮಗೆ ಕೇಳಿದ್ದು.
ಸ್ವಲ್ಪ ಮಿಕ್ಸರ್ ತಿಂತೀನಿ ನಾನು.
ಅಯ್ಯೋ,
ಹಿಂಗೆ ತೆಗಿತೀನಿ, ಹಿಂಗೆ ತೆಗಿತೀನಿ. ಕವರ್ ಇದೆ
ತೆಗಿತಾ ಇದ್ದೀನಿ, ತೆಗಿತಾ ಇದ್ದೀನಿ.
ನೋಡು, ನಿಂದಕ್ಕಾದರೆ ಕವರು, ನಂದು ಕವರೇ ಇಲ್ಲ. ಹ್ಞೂ
ಐಶ್,
ತಿಂದು ಅದೇನೋ ಮಾಡ್ತಾ ಇದ್ದಲ್ಲ, ಮಾಡು, ಊಟ ಹಾಕು ನಮ್ಗೆ.
ಮೈ ಗಾಡ್,
ಅಯ್ಯೋ,
ಒಂದು ಕೇಕ್ ತೆಗಿಯೋದಕ್ಕೆ
ದೇವ್ರನ್ನ
ನಾನು
ಎತ್ಕೊಂಡು ಹ್ಞೂ
ದೇವ್ರನ್ನೆಲ್ಲ ಕರೀತಾಳೆ.
ನನ್ನ ಕೇಕ್ನ ಹಾಳು ಮಾಡ್ಕೊಳಕ್ ಇಷ್ಟ ಆಗಲ್ಲ, ಶೇಪ್ನ
ಹೆಂಗಿರು ಬಾಯಲ್ಲಿ ಹೋಗೇ ಹೋಗುತ್ತೆ ತಾನೆ.
ಅದೇ ಹೆಂಗಿದ್ರು ಇವಾಗ ಅದನ್ನು ಕಟ್ ಮಾಡೇ ಮಾಡ್ತೀಯ.
ಏನು ಕಟ್ ಮಾಡದೆ ತಿಂತೀಯಾ?
ನನಗೆ ಇಷ್ಟ ಅಲ್ಲಪ್ಪ.
ಊಟ ಹೊಟ್ಟೆ ಹಸ್ತೈತೆ. ಯಾಕೆ ಜಲ ಹಂಗೆಲ್ಲ ಕೈ ಎಲ್ಲ ಬೀಳಿಸೋದು.
ಹ್ಞೂ, ಇಲ್ಲ ಮನೆ ಅದೇ ಬಿತ್ತು, ನಾನು ಬೀಳಿಸಿಲ್ಲ.
ಅಲ್ಲೋಡಿಲ್ಲ ಅಲ್ಲೋಡಿಲ್ಲ, ಅಯ್ಯೋ ಪರಮಾತ್ಮ. ಮಾಮೂಲಿ ಸ್ಪೂನ್ ತಗೋ, ಅದ್ರಲ್ಲಿ ನೀಟಾಗಿ ಕಟ್ಟಾಗತ್ತೆ. ಏನಕ್ಕೆ ಅದನ್ನ ಎತ್ಕೊಂಡಿದ್ಯಾ?
ಅವ್ರು ಸ್ಪೂನ್ ಕೊಟ್ಟಿದ್ದಾರೆ.
ನೋಡಿ, ನಾನು ಹೆಂಗೆ ಕರೆಕ್ಟಾಗಿ ತಿಂತೀನಿ.
ಹೌದು ಚಳಿ, ನೀನು ಬ್ರಿಲಿಯಂಟ್ ಕಲ್ಲ.
ಹ್ಞೂ, happy birthday,
ನಂಗೆ ಚೆರಿ ಹಾಕಿದ್ರೆ ಇಷ್ಟು ಚೆನ್ನಾಗಿರಲ್ಲ.
happy birthday to you.
ನೀನು ತಾನೇ ಹೇಳಿದ್ದು ಚಾಕ್ಲೇಟ್ ಕೇಕ್ ಬೇಕು ಅಂತ.
ಅದು ಯಾವುದು ಚೆನ್ನಾಗಿರಲ್ಲ. ಹ್ಞೂ,
ಮನೆ ಸ್ವಲ್ಪ ಮಲಗಬೇಕು, ಊಟ ತಿನ್ನಿ ದಯವಿಟ್ಟು.
ಹ್ಞೂ ಹ್ಞೂ ಚೆನ್ನಾಗಿದೆ ಹೇಳಿ.
ಈ ಮೆಕ್ಕಿ ಬಂದು ನಂಗೆ ಹಾಕೊಟ್ಟು ನನಗೆ ಬಿ ಪಿ ಐತಿ, ಅವಳು ಗುಳ್ಳೆ ಹೊಡೆದು ಯಾಕೆ
ಹಸಿನೇ ಇಲ್ಲ.
ನೂರ ಎಪ್ಪತ್ತು ರೂಪಾಯಿ ಖರ್ಚು. ಅಮ್ಮನ ದಿನ ಬೆಂಡೆಕಾಯಿ ಇತ್ತಾ ಇದ್ದೀರಲ್ಲ, ಅದಕ್ಕೆ ಆಡ್ಕೊಂಡು ಹೇಳ್ತಾ ಇದ್ದೆ.
ಇಷ್ಟೇ ತನಕ ಹೇಳ್ತಿದ್ದಲ್ಲ.
ಏನು ಮಾಡೋದು, ಆ ರೆಕಾರ್ಡಿಂಗ್ ಶೂಟ್ ಆಗಲ್ಲ ಬಿಡು.
ಹ್ಞೂ, ಹೇಳು, ಇನ್ನೊಂದ್ಸಲ ಹೇಳು.
ಅದು ಶೂಟ್ ಅಲ್ಲ, ಸ್ವೀಟ್. ಶೂಟ್ ಅಂದ್ರೆ ಗಿಡದಲ್ಲಿರುತ್ತೆ. ಅಮ್ಮ ಅಪ್ಪ ಇದು ಮೂರನೇದು ನನ್ನ ಮೇಲೆ ಬಿಸಾಕಿದ್ದು. ಸಾಮ
ಅಮೃತಧಾರೆಯಲ್ಲಿ ನೋಡ್ಕೊಳ್ಳೋ ಅಂಥ ಗಂಡ ನನಗೆ ಸಿಗ್ತಾನೆ ಅಂತ ನಾನು ಅಂದ್ಕೊಂಡೆ.
ನನಗೂ ಅಷ್ಟೇಪ್ಪ, ನನಗೂ ಅಷ್ಟೇ.
ಹ್ಞೂ
ಚಿನ್ನದಂತೆ ಹೆಂಡ್ತಿ ಸಿಗ್ತಾಳೆ ಅಂತ ನೋಡಿದೆ, ಅದು ತಗಡ ತಗಡಂತ ಹೆಂಡ್ತಿ ಸಿಕ್ಬಿಟ್ಟು ನಾನೇ ಮಾಡ್ಕೊಳೋದ.
ಸಿಕ್ಕಿದೆ ಅಲ್ಲ.
ನನ್ನ ನನ್ನ ಹೊಟ್ಟೆಗೆ ನಾನೇ ಮಾಡ್ಕೊಳ್ತಿಲ್ಲ ಪರಿಸ್ಥಿತಿ, ಏನು ಮಾಡೋದಪ್ಪ.
ಅಯ್ಯೋ, ನೀವು ಒಬ್ಬರೇ ತಿಂತಲ್ಲ, ಮೂರ್ ಜನ ತಿಂತೀವಿ.
ಅದ್ರಲ್ಲಿ ಬೇರೆ ಇದೊಂದು. ಹ್ಞೂ, ನಾನು ಒಂದೇ ಹೇಳ್ತೀನಿ ತನು, ನೀನು ನನಗೆ ಫೋನ್ ಮಾಡಿಕೂಡ್ದು ಇನ್ನೊಂದ್ಸರಿ.
ನನಗೆ ಯಾರ ಮನ್ಸಿಗೆ ಬರುತ್ತೋ ಫಸ್ಟು ಆ ಪರ್ಟಿಕ್ಯುಲರ್ ಆ ಪರ್ಟಿಕ್ಯುಲರ್ ಕೆಲಸ ಮಾಡಕ್ಕೆ ಅವ್ರನ್ನೇ ಕರೆಯೋದು ನಾನು.
ನಾನೇ ಬರೋದು, ನಾನೇ ಬರೋದು, ನಾನೇ ಬರೋದು, ನಾನೇ ಬ ನಾನೇ ಬರೋದು. ನಿಮ್ಮ ಅಮ್ಮನ ಹತ್ರ ಕೇಳೋಕೆ ಧೈರ್ಯ ಇಲ್ವಲ್ಲವ ನಿನಗೆ?
ನೋಡಿ, ಅದಕ್ಕೆ ನಾನು ಊಟ ಹಾಕೊಂಡು ತಿನ್ನೋದೇ ಇಲ್ಲ, ಅಮ್ಮನ್ ಕರಿತೀನಿ.
ಅಮ್ಮನ ಹತ್ರ ಮಾತಾಡೋಕೆ ಧೈರ್ಯ ಇಲ್ವಲ್ಲ, ಏನು ಮಾಡೋದು?
ಇದೆ
ನಮ್ಮಮ್ಮ ಏನೋ ಅಂದ್ಕೊಂಡು ಆಗಿನ ಕಾಲದಲ್ಲಿ ಪಟ ಪಟ ಅಂತ ತಲೆಗೆ ಹೊಡಿತಾ ಇದ್ರು, ಹಂಗೆ
ಪಟ್ಟಿದ್ದೀರಾ,
ಹ್ಞೂ
ಹೊಡಿಲ್ಲ ನಿಮಗೆ. ಬಡಿತೀನಿ
ಪುಣ್ಯ ಪಟ್ಟಿದ್ದೀರಾ ನಮ್ಮಂತ ಫ್ಯಾಮಿಲಿ ಸಿಗೋಕೆ.
ನನಗೆ ಅಂತ ಪುಣ್ಯ ಅವಶ್ಯಕತೆ ಇಲ್ಲ ಆಯಿತಾ?
ಓ ಹೌದಾ, ಆಯ್ತು ಹೋಗಿ. ನೀವು ಯಾರು ಸ್ಟ್ರೇಂಜರ್ ನಮ್ಮನೇಲಿ ಕೂತ್ಕೊಂಡು ಏನ್ ಮಾಡ್ತಿದ್ದೀರಾ? ಹೋಗಿ.
ಫೋನ್ ಮಾಡಿ ಯಾರು ಕರೆದಿದ್ದು?
ನಾನೇ ಕ
ಸ್ಟ್ರೇಂಜರ್ ಹೋಗು.
ಇರ್ಮನೆ ಈ ಬಾಣ್ಲೆಯಲ್ಲಿ ಒಂದು ತಲೆಯಲ್ಲಿ ಬಿಡ್ತೀನಿ, ಇರೋ ಒಂದು ನಿಮಿಷ, ಒಂದು ಸೆಕೆಂಡ್ ಬಿಡಿಲಿ ಬೈಲಿ.
ಅದೆಲ್ಲ ಫ್ಯಾಮಿಲಿ.
ನಾನು ಮಾಡಲ್ಲ, ಹೋಗಿ ನಾನು ಹೋಗಿ ಮಲ್ಕೊತೀನಿ, ನಂಗೆ ಊಟನೂ ಬಿಡ.
ಆಯ್ತು ಹೋಗಿ ಹೋಗಿ, ಆಯ್ತು ಹೋಗಿ ಹೋಗಿ.
ಮಗು ಬೆಂಡೆಕಾಯಿ ಪಲ್ಯ ಕೇಳಿದೆ ನಿನ್ನ ಹತ್ರ, ಮಾಡಿಕೊಡು ಅಷ್ಟೆ.
ಕಣ್ಣು ಆಗಿನ ಕಾಲದಲ್ಲಿ ಪಟ್ಟಿರ್ ಪಟ್ಟಿರ್ ಅಂತ ಹೊಡೆಯೋರು ಪಾತ್ರೆ ತೊಳೆದಿಲ್ಲ ಅಂದ್ರೆ.
ಹೌದಾ? ನಿಮ್ ನಿಮ್ಮೇಲೆ ಟ್ರೈ ಮಾಡೋಣ ಅಮ್ಮನ ಹತ್ರ.
ಆಗಿನ ಕಾಲನೇ ಚೆನ್ನಾಗಿತ್ತು.
ಅಮ್ಮನ ಕೈಲಿ ನಿಮ್ಮೇಲೆ ಟ್ರೈ ಮಾಡೋಣ, ಚೆನ್ನಾಗಿರುತ್ತೆ.
ಹ್ಞೂ, ನನಗೆ ಬರೀ ಹಿಂಗೆ ನನ್ನ ಇರಿಟೇಟ್ ಮಾಡ್ತಾ ಇರು ನೀನು. ಚೆನ್ನಾಗಿರುತ್ತಲ್ಲ ಲೈಫು.
ನೀವೇನಿಗೆ ಮದ್ವೆ ಆದ್ರಿ?
ಇಲ್ಲ, ಲೈಫು ಹಂಗೆ ಜಾಲಿ ಮಾಡಬೇಕು.
ಕರ್ದಿದ್ನಾ? ಬಾ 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 ಅಂತ.
ಈ ಮದುವೆ, ಸಂಸಾರ ಇವೆಲ್ಲ ಇರ್ಕೊಡ್ಬೇಕು. ನೆಮ್ಮದಿ ದುಡಿಬೇಕು, ನಾವು ಎಂಜಾಯ್ ಮಾಡಬೇಕು, ಇರಬೇಕು.
ಅಯ್ಯೋ, ನೀವು ಮದ್ವೆ ಆಗಿರೋದಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಖುಷಿ ಇರೋದು ನನ್ನ ಜೊತೆ ಹೋಗಿ.
ಯಾರು? ನನಗೆ ಖುಷಿ ಇಲ್ಲ ಚಿನ್ನಿ.
ಏ, ಅದು ಅದು ನಿಮ್ ಮುಖದಲ್ಲಿ ಕಾಣುತ್ತೆ.
ನನಗೆ ನನಗೆ ಡ್ರಿಂಕ್
ನಾನು
ನಾನು ಹೇಳೋ ಪ್ರಕಾರ ಚಿನ್ನಿ,
ಮಾಡಿಬಿಟ್ರೆ
one of the happiest living man.
ಓ ಈ ಥರ ಎಲ್ಲ ಗಂಡಂದ್ರು ಮಾಡಿಕೊಟ್ರೆ ಎಲ್ಲರೂ ಖುಷಿಯಾಗೇ ಇರ್ತಾರೆ.
ತೋರ್ಸ್ಲಾ? ಎಷ್ಟೊಂದ್ ಜನ
ಚಿನ್ನಿ
ಹ್ಞೂ ಹ್ಞೂ
ಮಾಡ್ತಾರೆ, ತೋರ್ಸ್ಲಾ ಯೂಟ್ಯೂಬ್ ಅಲ್ಲಿ?
ಚಿನ್ನಿ ಯಾ ದಿನ ಮಾಡ್ಕೊಡೋ ಥರ ಡೈಲಾಗ್ ಹೊಡಿತೀನಿ.
ದಿನಾನೇ ಮಾಡ್ಕೊಡೋದು. ಹೋಗು.
ಸತ್ಯ ನುಡಿ, ಬಾಯಲ್ಲಿ ಸತ್ಯ ನುಡಿ.
ಓ ಸಾಕು.
ಸತ್ಯ ತುಂಡು ನಾನು ಏನು ಮಾಡೋಕ್ಕಾಗಲ್ಲ.
ಏನೋ ಯಾರು ತುಂಡು?
ಸತ್ಯ ತುಂಡು ಈ ಕಡೆ ಟೈಮ್ ಆಯ್ತಲ್ಲ ಬಾಂಡ್ಲಿ ಇದ್ದಾಗ.
ಅದೇ ಫೋನ್ ಏನೋ ಕಲ್ಲಿರ್ಬೇಕು ಸತ್ಯ ಹರಿಶ್ಚಂದ್ರ ತುಂಡು ಅನ್ನಕ್ಕೆ.
ನಾನು ತುಂಬಾ ಮಾತಾಡ್ತೀಯ, ನಂಗೆ ಇಷ್ಟ ಆಗಲ್ಲ, ಆಯ್ತಾ?
ಹಾ ಆಯ್ತು ಬಿಡಿ ಆಂಟಿ.
ಆಂಟಿನೇ ಮಾಡ್ಬಿಡ್ರಿ ಮನೇಲಿ ಕೂತ್ಕೊಂಡ್ರನ್ನ, ಆಯ್ತಾ?
ಅದೇ ಅಪ್ಪ ಹಂಗೆ ಮಾತಾಡಿದ್ದು.
ಮನೆ ಬಾಳೆಹಣ್ಣು ತಂದ?
ಹೂ ಮನೆ ನಿನಗೋಸ್ಕರ, ತಿನ್ನು ಮನೆ.
Very good, you are a good husband.
ಎಲ್ಲ ತಂದ್ಕೊಟ್ರೆ ಗುಡ್ಡೆ, ಏನು ತಂದ್ಕೊಟ್ಟಿಲ್ಲ ಅಂದ್ರೆ.
ತಂದು ಕೊಟ್ಟಿಲ್ಲ ಅಂದ್ರೆ ಬ್ಯಾಡೋ.
ಹೌದು, ಅದು ಯೂನಿವರ್ಸಲ್ ಟ್ರೂತ್.
ಯೂನಿವರ್ಸಲ್ ಟ್ರೂತ್ ಅದೇ. ಕೊಟ್ಟರೆ ಒಳ್ಳೆಯವನು, ಕೊಡದೇ ಇದ್ರೆ ನನ್ನ ಗಂಡ ಕೆಟ್ಟವನು ಅಲ್ಲ ಚಿನ್ನಿ?
ಹೌದು. ಹ್ಮ್
ಜಲ ಅರಿಶಿನ ಪುಡಿ ನಾನು ದೇವ್ರ ನನ್ನ ಹತ್ರ ಹೇಳ್ತಾ ಇದೀನಿ ಕೇಳು.
ಹಾಂ ಮನೆ ಮನೆ ನೀನು ಒಂದಷ್ಟು ಐಟಮ್ ಎಲ್ಲ ತರ್ಬೇಕು ಕಣ್ ಮನೆ.
ನೀನು ಮನೇಲಿ ಕೆಲಸ
ಮನೆ ನಾನು ಕೆಲಸದಲ್ಲಿ ಬ್ಯುಸಿ ಆಗಿದ್ದೀನಿ ಮನೆ, ಆಯಿತಾ? ನಂಗೆ ಕೆಳಗಡೆ ಅಂಗಡಿಗೆಲ್ಲ ಹೋಗೋಷ್ಟು ನಂಗೆ ಪುರ್ಸೋತಿಲ್ಲ,
ಮನೆ ಏನೇ ಮನೆ ಹಿಂಗ್ ಮಾತಾಡ್ತೀಯ ನೀನು ಬರ್ತಾ ಬರ್ತಾ?
ಹಾಗೆ ನಾನು ಮಾತಾಡೋದು.
ಇದೆಲ್ಲ ತಪ್ಪು ಕಣೋದಲ್ಲ.
ಟೇಸ್ಟಿಯಾಗಿರಲಿ ಬೆಂಡೆಕಾಯಿ ಪಲ್ಯ.
ಹ್ಞೂ, ಇದ್ದಾಗ ಮಾಡ್ತೀನಿ ತಿನ್ನು.
I think ಒಂದ್ ಗಂಟೆಗೆ ಮಲಗೋದು ಇವತ್ತು. ಅದೇನೋ
ಅಲ್ಲ, ನಾವು ಯಾರನ್ನಾದ್ರೂ ಐಡಲ್ಗಳನ್ನ ಇಷ್ಟಪಟ್ಬಿಟ್ರೆ ನಿನಗೆ ಕೋಪ ಬರುತ್ತೆ.
ಹ್ಮ್ ಅದೇ ಅದೇ
ನೀನು ಇವ್ರನ್ನೆಲ್ಲ ತೆಗೆದು ತೆಗೆದು ಅವ್ರ ವೀಡಿಯೋಗಳು ನೋಡ್ಬೋದು. ನಾವು ಅವ್ರ ವೀಡಿಯೋಗಳು ನೋಡಿದ ತಕ್ಷಣ ನಿನಗೆ ಕೋಪ ಬರುತ್ತೆ.
ಆ ಅಮ್ಮಂಗೆ ಆ ಅಮ್ಮ ಹೆಂಗಾಡುತ್ತೆ ಗೊತ್ತಾ? ಪಿಟ್ಸ್ ಬಂದಿರೋರ್ ತರ ಆಡುತ್ತೆ, ಅದನ್ನ ನೋಡ್ಕೊಂಡ್ ಕೂರುತ್ತೆ ಅಪ್ಪ.
ಚಿನ್ನಿ ಮಟನ್ ಚಿಲ್ಲಿ ಮಾಡೋಣ ತರನ ಮಟನ್.
ತಗೊಬನ್ನಿ.
ಮಾಡೋಣ.
ಮತ್ತೆ ಆ ಅಮ್ಮನ್ ನೋಡಿದ್ರೆ ನಿಮ್ ಕಣ್ ಕಿತ್ತು ಬಿಡ್ತೀನಿ.
ಅದು ಬರುತ್ತೆ ಚಿನ್ನಿ ಫೇಸ್ಬುಕ್ಕಲ್ಲಿ.
ಬಂದ್ರೆ ಏನಕ್ ಬಿಡ್ತೀರ
ನಾನು ಫಾಲೋ ಮಾಡಲ್ಲ. I don't like. ನಾನು ನನ್ನ ಹೆಂಡ್ತಿನೇ ಲೈಕ್ ಲೈಕ್ ಮಾಡಲ್ಲ ನಾನು.
ನೀವ್ ಅಂತವ್ರೆ ಬಿಡಿ, ನಂಗೆ ಗೊತ್ತು.
ನೋಡೋಣ. ಹೌದು, ನಾವು ಅಂಥವ್ರೆ. ಏನೀಗ ನಾವು ಅಂಥವ್ರೆ ಚಿನ್ನಿ. ನೀವೇ ಎಂಥವ್ರು?
ನಾವ್ ಒಳ್ಳೆಯವರು.
ಯಾರು?
ಯಾರಮ್ಮ ಅದು? ಭೂತ ತರ ಇದ್ದಾಳೆ.
ದೆವ್ವ ಥರ ಇದ್ದಾಳೆ ಅವಳು, ನಿಂಗೆ ಇಷ್ಟನಾ?
ಆ ಮೇಕಪ್ ಆ ಥರ ಮಾಡಿರ್ತಾರೆ.
ಹಾಂ,
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ.
ಎಷ್ಟು ಡಬ್ಬ ತರ ಇದ್ದಾಳೆ ಮಮ್ಮಿ.
ರೋಬೋ ಡ್ಯಾನ್ಸ್ ಅದು.
ಬೇಕಿಲ್ಲ ನಂಗೆ, ಅದು ಇಷ್ಟ ಆಗಲ್ಲ. ಒಳ್ಳೆ ಮೈಯಲ್ಲಿ ರಸದಿಲ್ಲ ಇಲ್ದವ್ರು ಮಾಡೋದದು.
ಈ ಪಿಕ್ಚರ್ ನೋಡಿದ್ಯಾ ನೀನು?
ಇಲ್ಲ.
ಏನೋ ಫಿಲ್ಮ್ ಹೆಸರು ಐತೆ
ಪ್ರಮೋಟ್ ಮಾಡ್ತಿದ್ದೀರಾ ಮಮ್ಮಿ?
Copy right.
ನಾನು ಬುದ್ಧಿ ಹೇಳೋ ಥರ ಅಷ್ಟು ಬುದ್ಧಿ ಬರ್ತಾ ಇದ್ದೀನಿ, ಅದಕ್ಕೆ ಹೇಳ್ತೀನಿ ನಿಮ್ಮ ಹತ್ರ ಬೇಡ ನಾನು.
ಓ, ನಾನು ನಿಮ್ಮ ಅಮ್ಮನ ಜೊತೆ ನೋಡಿ, ಇವರು ಸಿಂಪಲ್ ಆಗಿರೋದು
ಡಬ್ಬ ಥರ
ಈಗ
ಏನ್ ಹೈಫೈ ಮಮ್ಮಿ ಮಾತಾಡೋದು.
ಈ ಹುಡುಗಿ ನಿಜವಾದ ಜವಾಬ್ದಾರಿ ಇಲ್ಲ ಕಣ್ಮಣಿ ಹುಡುಗಿಗೆ.
ಹೌದಾ ಅಮ್ಮ, ಯಪ್ಪಂಗೆ ಜವಾಬ್ದಾರಿ ಇಲ್ಲ.
ನನ್ ನನ್ಗೆ ಯಾಕೆ ಜವಾಬ್ದಾರಿ ಬರಬೇಕು?
ನಿಮಗೆ ಜವಾಬ್ದಾರಿ ಬರಲೇಬೇಕು ಆಬ್ವಿಯಸ್ಲಿ, ಇನ್ಯಾರಿಗೆ ಬರ್ಬೇಕು?
ನಿಮ್ಮಮ್ಮ ಸಹಾಯ ಅಂತೆ ನೂಲು ಏನೋ ಗಾದೆ ತಲೆ ಏನು ಮನೆದು.
ಸ್ಟಿಕ್ಕಿ ಏನ?
ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ.
ಹ್ಞೂ ಹ್ಞೂ ಆ ಥರ ಇಬ್ಬರು ಇಬ್ಬರು.
ಆಬ್ವಿಯಸ್ಲಿ ಅಮ್ಮನ ಹೇಳ್ತೀರ ನಾನು, ಜೆನೆಟಿಕ್ಸ್ ಹಂಗೆ ಇರುತ್ತೆ.
ಹ್ಞೂ ಹೌದೌದು. ಇರು
True
ನಾಲ್ಗೆ ಹೊರಡುತ್ತಾ ನೋಡು ಫಸ್ಟು.
true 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 or false?
through ಅಂತೆ through.
ಉಪ್ಪು ಕಮ್ಮಿ ಬಿಡಿ.
ಅಯ್ಯೋ, ಅದ್ರಲ್ಲೂ ಏನೋ ಕಮ್ಮಿ ಮಾಡಿ ಹಾಕ್ದೆ.
ಅನ್ನಕ್ಕೆ ಉಪ್ಪು ಹಾಕಿದ್ಯಾ? ಯಾವ ಕೆಲಸನೂ ನೆಟ್ಟು ಮಾಡಲ್ಲ ನೀನು.
ಅಯ್ಯ ಹಾಕಿದ್ದೀನಿ ಸುಮ್ಮನೆ, ಸಪ್ರೇಟಾಗಿ ತಿನ್ನೋಡಿ. ಹಾಕಿದ್ದೀನಿ ನಾನು ಒಂದು ಸ್ಪೂನು.
ಒಂದು ತಟ್ಟೆ ತೊಗೊಂಬರ್ತೀನಿ ಸಣ್ಣದು. ತಟ್ಟೆ ತುಂಬ, ತಟ್ಟೆ ತೊಗೊಂಬರವ.
ಯಾಕೆ ಪಿಜ್ಜಾ ವಾಸನೆ ಬರ್ತದೆ?
ಓಹೋ ಮನೆ ಮುಖದಲ್ಲಿ ಕಡಿಮೆ ಆಗಿತ್ತಾ?
ಹ್ಞೂ
ಸುಳ್ಳು ಸುಳ್ಳು ಹೇಳ್ಬೇಡ, ಕರೆಕ್ಟಾಗಿ ಹೇಳು. ಹ್ಞೂ ಹ್ಞೂ ಅಂತೀಯ ಎಲ್ಲದಕ್ಕೂ. ಕ್ಯಾಮ್ರಾದಲ್ಲಿ ಏನೋ ಫಿಲ್ಟ್ರು ಇದು ಆನ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಅದು ಸ್ವಲ್ಪ ಅದು
ಎಲ್ಲರಿಗೂ ಹೇಳ್ತಿದ್ರೆ ನೀವು ಫಿಲ್ಟರ್ ಹಾಕೊಂಡು ವಿಡಿಯೋ ಮಾಡ್ತೀನಿ.
ಒಂಚೂರು ಫಿಲ್ಟ್ರ್ ಆನ್ ಮಾಡಿದ್ದೀನಿ ಇವತ್ತು. ಫಿಲ್ಟ್ರು
ಅಲ್ಲ, ಆಮೇಲೆ ಕಮ್ಮಿ ಆಗಿಲ್ಲ ಅಂದರೆ ರಾತ್ರಿ ಎಲ್ಲ ಉಯ್ಯು ಅಂತ ಕೊರ್ಕೊಂಡು ಕುತ್ಕೊಂಡು ನಮ್ಗೆ ಇನ್ನೂ ಕೆಲಸ ಜಾಸ್ತಿ ಹೇಳ್ತಲ್ಲ, ಅದಕ್ಕೆ ಹೂ ಅಂದ್ಬಿಡೋದು.
ಭಯ ಭಯ
ಭಯ ಏನಿಲ್ಲಪ್ಪ,
ಅಪ್ಪ ದಯವಿಟ್ಟು ಪಲ್ಯ ಗತಿ ಇದಿರೋ ಥರ ತಿನ್ನಿಸ್ಬೇಡ, ನಂಗೆ ತಿನ್ನೋಕ್ಕಾಗಲ್ಲ.
ಮನೆ. ನಾನು ನೀನಂತೂ ಉದ್ರು ಉದ್ರು ತಿಂತೀಯ, ನಮಗೆ ಚೆನ್ನಾಗಿ ಪಲ್ಯ ಬೇಕು.
ತಿಂದ್ಬಿಟ್ಟು ಓ ಮಲ್ಕೋ. ಇಲ್ಲಿ ಬಿಸಿ ಇದೆ ಮನೆ, ಸೈಡಿಗೆ ಕಲ್ಸ್ಕೊಬೇಕು ತಾನೆ ನಾವು ನಿಧಾನಕ್ಕೆ.
ಯಾವ್ದನ್ನ?
ಅಲ್ಲಿ ನೋಡಿ ಇಷ್ಟು ಬಿಸಿ ಇದ್ರೆ ಎಲ್ಲ ಫುಲ್ ನಾನು ಕಲ್ಸ್ಕೊಳಕ್ಕಾಗತ್ತಾ?
ಬಿಸಿ.
ನೋಡಿ, ಇನ್ನು ಒಂದು ಬಾಣ್ಲಿ ಪ ಪಲ್ಯ ಇದೆ.
ಅದಕ್ಕೆ ಒಂದು ಕೆಲಸ ಮಾಡು, ನಿನ್ನ ತಟ್ಟೆಗೆ ಹಾಕ್ಕೊಡ್ತೀನಿ ತಿನ್ನು. ಹಚ್ಕೊಂಡು ನಿಧಾನಕ್ಕೆ ಗಂಟು ತಿನ್ನು. ನಾನು ಯಾರು ಬೇಡ ಅಂದರು.
ನಾನು ತಿನ್ನ, ನೀವೇ ತಿನ್ಸ್ಬೇಕು.
ಹೆಂಗಿರು ಬೆಳಗ್ಗೆ ಏಳು ಗಂಟೆಗೆ ಎದ್ದೊಳ್ತೀನಿ, ಏಳು ಗಂಟೆಗೆ ಎದ್ದೊಳ್ತೀನಿ ಅಂತಾರೆ, ಹನ್ನೊಂದು ಗಂಟೆಗೆ.
ಅಮ್ಮ, ಯಪ್ಪನ್ ನಾನು ಅದಕ್ಕೆ ನಂಬ ನೀವು ತಾನೇ ಹೇಳೋದು ಎಬ್ಬರಿಸ್ತೀನಿ ಅಂತ, ಏನಕ್ಕೆ ಹೇಳ್ತೀರಾ?
ನನ್ನ ಯಾಕೆ ನಂಬ್ತೀಯ? ನಾನು ಹೇಳಲ್ಲ, ಇನ್ಮೇಲೆ ಹೇಳಲ್ಲ, ನಾನು ಎಬ್ಬರಿಸ್ತೀನಿ ಅಂತ.
ನಾನು ಅಲಾಮ್ನೇ ನಂಬೇಕು, ನಿಮ್ಮನ್ನು ನಂಬಕ್ಕಾಗಲ್ಲ.
ಅಮ್ಮ, ನೀನು ಅಲಾರಾಮ್ ನಾಲ್ಕು ನಾಲ್ಕು ಐದು ಐದು ಮೂರು ಮೂರು ಇಟ್ಬಿಟ್ಟು ನಂಗೆ ತಲೆನೋವಿಸ್ಬೇಡ. ಬೆಳಗ್ಗೆನೇ ನಂಗೆ ತಲೆನೋವು ಶುರುವಾಗುತ್ತೆ ನಿನ್ನ ಅಲಾರಾಮ್ ಹೊಡೆದು ಹೊಡೆದು. ಆಯಿತಾ? ಅಲಾರಾಮ್ ಹೊಡೆದ್ರು ಎದ್ದೇಳಲ್ಲ.
ನನ್ನ ಹತ್ರ ಇಡಿ, ಎದೋತೀನಿ ಐದು ಸೆಕೆಂಡಾಗಿ.
ಎದ್ದೊಳ್ತೀನಿ ಎದ್ದೊಳ್ತೀನಿ. ಚೆನ್ನಾಗಿ ತಿಂತೀನಿ ಬೆಂಡೆಕಾಯಿ ಸಾರು. ನೂರು ರೂಪಾಯಿ ಕೊಡು. ಪಲ್ಯ ಮಾಡಿರೋದಕ್ಕೆ ನೂರು ರೂಪಾಯಿ ಕೊಡಬೇಕು
ನೀವೇ ಕೊಡಿ ನೂರು ರೂಪಾಯಿ, ಕಾಂಪ್ಲಿಮೆಂಟ್ ಕೊಟ್ಟೆ ಚೆನ್ನಾಗಿಲ್ಲ ಅಂದ್ರೂ.
ಅಂತ. ಹ್ಞೂ, ಹಾಗಾದ್ರೆ ಇಲ್ಲ ಹೋಗು, ಊಟ ಇಲ್ಲ, ಹೋಗು ಹೋಗು, ಹಳೆ ಸಾರು ತಿನ್ನು. ಊಟ ಸರಿ. ಪಲ್ಯ
ಹ್ಞೂ
ಪಲ್ಯ ಮಾಡಿದ್ರೆ ಎರಡು ದಿವಸ ಇಟ್ಕೊಂಡು ತಿನ್ನಬೇಕು, ಒಂದೇ ಹೊತ್ತಿಗೆ ತಿಂದು ಖಾಲಿ ಮಾಡಿಬಿಡೋದಲ್ಲ, ಗೊತ್ತಾಯ್ತಾ?
ಹ್ಞೂ, ಹಂಗೆ ಇಷ್ಟ.
ನನಗೆ ಹಂಗೆಲ್ಲ ಇಷ್ಟ ಆಗಲ್ಲ.
ಬೇಕಂದ್ರೆ ಈ ಬಾಣಲಿ ಪೂರ್ತಿ ಪಲ್ಯ ಕೊಡಿ, ನಾನು ತಿನ್ಬಿಡ್ತೀನಿ.
ತಿನ್ನು, ಅನ್ನ ತಿನ್ಬೇಡ, ಹೋಗು ಸ್ಪೂನ್ ಹಾಕೊಂಡು ತಿಂತಾರೆ.
ನೀವು ಹಂಗೆ ಬರೀ ಅನ್ನ ತಿಂತೀರ ಆಮೇಲೆ.
ನನಗೆ ಬೇಡ ಅವತ್ತೆ.
ನಂಗೆ ಪಲ್ಯ ಇಷ್ಟ ಸಾಂಬಾರ್ಗಿಂತ.
ತೊಳೆದಿರೋ ಡೌಟು ಅನ್ಸುತ್ತೆ,
ಎರಡು ಸತಿ ಮೂರು ಸತಿ ತೊಳಿತೀನಿ. ನನ್ನಷ್ಟು ಹೈಜೀನ್ ಯಾರಾದರೂ ಇದ್ದಾರಾ ಈ ವರ್ಲ್ಡಲ್ಲಿ?
ಅದಕ್ಕೆ ಯಾಕೋ ಸರ್ಫ್ ಹಾಕಿ ಸರ್ಫ್ ವಾಸನೆ ಬರ್ತೈತೆ. ಸೋಪ್ ಹಾಕಿ ತೊಳೆದೆ ಹಂಗೆ, ಅಕ್ಕಿನ ಸೋಪ್ ಪೌಡ್ರ್ ಗಿಟ್ರ್ ಹಾಕಿ ತೊಳೆದ್ಬಿಟ್ಟ ಅಂತ ಯಾಕೋ ಡೌಟ್ ಆಗ್ಬಿಟ್ಟೈತೆ ನನಗೆ.
ಅಷ್ಟು ಡಂಬಾಸ್ ಅಲ್ಲ ನಾನು, ಆಯ್ತಾ?
ಇಲ್ಲ ಹಾಗಾದ್ರೆ ನಾನೇ ಬಾಣಲಿ ನೆಟ್ಟು ತೊಳೆದಿಲ್ವಾ?
ಹ್ಞೂ, ನಿಮ್ಮದೇ ತಪ್ಪಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ತಿನ್ನು ತಿನ್ನು, ಸರ್ಫ್ ಎಕ್ಸೆಲ್ ಹೊಟ್ಟೆಲ್ಲ ಕ್ಲೀನ್ ಮಾಡುತ್ತೆ.
ಸರ್ಫೆಕ್ಸಲ್ಲ ಅಲ್ಲಿ ಪಾತ್ರೆ ತೊಳೆದಿಟ್ಟಿಲ್ಲ ಬಿಡು, ವಿಮ್ ಬಾರ್.
ಸೋಪ್ ಇತ್ತಲ್ಲ ವಿಮ್ ಬಾರ್,
ಹ್ಞೂ, ಏನಿಲ್ಲ. ತಿನ್ನಿಸ್ತಾ ಇದೆಯಾ
ಇಪ್ಪತ್ತು ವರ್ಷದಿಂದ ತಿನ್ನಿಸ್ತಾ ಇದ್ದೀನಿ ನಿನಗೆ.
ನನಗೆ?
ಮರ್ತುಬಿಟ್ಟಿದ್ಯಾನೋ ಎಲ್ಲ ನೀನು. ನನಗೆ ಪ್ರತಿಯೊಂದು ಜ್ಞಾನ ಐತೆ, ಗೊತ್ತಾಯ್ತಾ?
ನಿನ್ನ ಕರ್ತವ್ಯ, ನೀನು ತಿನ್ನಿಸ್ಬೇಕು ಅಷ್ಟೇ.
ಹ್ಞೂ ಹ್ಞೂ
ಅವಾಗ ನಾನು ಮಲ್ಕೊಂಬಿಟ್ಟಿರ್ತಾಯಿದ್ದೆ, ಎಬ್ರಿಸಿ ಎಬ್ರಿಸಿ ತಿನ್ನಿಸ್ತಿದ್ದೆ. ಮುಂದೆನೂ ಹಂಗೆ ತಿನ್ನಿಸ್ತಾನೆ ಇರಬೇಕು ಲೈಫ್ ಟೈಮು, ಅಲ್ಲ ಚಿನ್ನಿ?
ಹ್ಞೂ,
ಹ್ಞೂ.
ಇನ್ನೂ ಇದೆ ಅಪ್ಪ ಲೈಫ್, ನೂರು ವರ್ಷ ಇನ್ನೂ.
ಏನು ವರ್ಷ ಆಯಿತು, ಏನು ಕತೆ.
ನೋಡು, ನಾವು ಏನೋ ತಿನ್ಕೋತೀವಿ, ನೀನು ಅಲ್ಲೇ ತಿನ್ಕೊಬ ಅಂದ್ಬಿಟ್ಟು.
ಏನೋ ತಿನ್ಕೊಂಡು, ಓ ಹಂಗಾರೆ ನೀವು ಮಾತ್ರ ಚೆನ್ನಾಗಿರೋದು ತಿನ್ಬೇಕು, ನಾವಿಲ್ಲೇನೋ ಹಳೆ ಪಳೆದು ಏನೋ ಏನೋ ತಿನ್ಬೇಕಾ? ಏನು furniture ತಿನ್ನೋಕ್ಕಾಗುತ್ತಾ?
ಅದು your
ಏನೂ ಇಲ್ಲ ಅಲ್ಲಿ ತಿನ್ನೋಕ್ಕೆ.
Your mummy problem, ನನ್ನ ಪ್ರಾಬ್ಲಮ್ ಅಲ್ಲ ಅದು, ಆಯಿತಾ? Your mummy problem. ಊಟ ಮಾಡಿದ್ರೆ ನಮ್ಮ ತುಟಿನೂ ಆ ಊಟನ ಸ್ವಾಧೀನ ಮಾಡಬೇಕು,
ಅಯ್ಯೋ ಅಯ್ಯೋ ಅಯ್ಯೋ
ಅಲ್ಲಿ ನಿನ್ನ
ಗೊತ್ತಾ?
ಅಯ್ಯೋ,
ಮೀಸನು ಸ್ವಾದ ಮಾಡ್ತೈತೆ, ಫಸ್ಟ್ ಅದು ತೆಕ್ಕೋ.
ನನ್ಗೆ ಗೊತ್ತು, ನಾನು ತುಂಬ ಎಂಜಾಯ್ ಮಾಡ್ಕೊಂಡೆ ತಿನ್ನೋದು ಯಾವಾಗಲೂ.
ரொம்ப நாளைக்கு அப்புறம் ஒரு உண்மையான மனுஷனை பார்த்த மாதிரி இருக்கு சார்.